ಮೈಸೂರು. ಜಿಲ್ಲೆ ಸಾಲಿಗ್ರಾಮ ತಾಲೂಕು ಭೇರ್ಯ ಗ್ರಾಮ ಅಂಬೇಡ್ಕರ್ ನಗರ ಆಶ್ರಯ ಯೋಜನೆಯಡಿಯಲ್ಲಿ ನಿರ್ಮಾಣಗೊಂಡಿರುವ ಬಡಾವಣೆಯಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಡಲು ಅಂಬೇಡ್ಕರ್ ಬ್ಯಾನರ್ ಅಳವಡಿಸಿದ್ದಾರೆ. ಅಂಬೇಡ್ಕರ್ ಪ್ರತಿಮೆ ಇಡಲು ಗ್ರಾಮಸ್ಥರು ಕಟ್ಟಡವನ್ನು ನಿರ್ಮಾಣ ಮಾಡುತ್ತಿದ್ದರು. ಕಿಡಿಗೇಡಿಗಳು ಅಂಬೇಡ್ಕರ್ ಫ್ಲೆಕ್ಸ್ ಬ್ಯಾನರ್ ಅನ್ನು ಬಿಚ್ಚಿ ತೆಗೆದುಕೊಂಡು ಹೋಗುತ್ತಿರುವುದು. ಈ ಜಾಗ ನಮ್ಮದು ಎಂದು ಅಂಬೇಡ್ಕರ್ ಬ್ಯಾನರ್ ಬಿಚ್ಚಿ ತೆಗೆದುಕೊಂಡು ಹೋಗುತ್ತಿದ್ದಾರೆ. ನೋಡಿ ಮಹಾಜನಗಳೇ, ನೋಡಿ, ಅಂಬೇಡ್ಕರ್ಗೆ ಅವಮಾನ ಮಾಡುತ್ತಿದ್ದಾರೆ. ಮಾನ್ಯ ಸಾಹೇಬರು ಗಮನಿಸಬೇಕು. ಅಂಬೇಡ್ಕರ್ ಬ್ಯಾನರ್ ಬಿಚ್ಚಿ ತೆಗೆದುಕೊಂಡು ಹೋಗುತ್ತಿದ್ದಾರೆ. ನೋಡಿ, ಮಾನ್ಯ ಸಾಹೇಬರಿಗೆ ಇವರಿಗೆ ಕಠಿಣ ಜರುಗಿಸಲೇಬೇಕು. ನೋಡಿ ಮಾನ್ಯ ಸಾಹೇಬರೇ, ಹೇಗೆ ರೀತಿ ಅಂಬೇಡ್ಕರ್ ಬ್ಯಾನರ್ ಅನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಮಾನ್ಯ ಸಾಹೇಬರು ಗಮನಿಸಬೇಕು. ಅಂಬೇಡ್ಕರ್ ಬ್ಯಾನರ್ ತೆಗೆದುಕೊಂಡು ಹೋಗುತ್ತಿದ್ದಾರೆ. ನೋಡಿ, ಯಾವ ರೀತಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ನೋಡಿ ನೋಡಿ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಜಾಗದಲ್ಲಿ ಅಕ್ರಮವಾಗಿ ಅತಿಕ್ರಮಣ ಮಾಡಿ ವಾಸದ ಮನೆ ಕಟ್ಟುತ್ತಿರುವುದನ್ನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡುತ್ತಿದ್ದಾರೆ. ಪರಿಶೀಲನೆ ಮಾಡಿದರೂ ಅಕ್ರಮವಾಗಿ ವಾಸದ ಮನೆ ನಿರ್ಮಾಣ ಮಾಡಿದ್ದಾರೆ ನೋಡಿ. ಹಾಗೂ ಸಾಮಾಜಿಕ ಕಾರ್ಯಕರ್ತ ಅಂಬೇಡ್ಕರ್ ಪ್ರತಿಮೆ ಇಡಲು ಕಟ್ಟಡವನ್ನು ನಿರ್ಮಾಣ ಮಾಡುತ್ತಿದ್ದಾನೆ. ಒಬ್ಬನೇ ಒಂಟಿಯಾಗಿ ನಿರ್ಮಾಣ ಮಾಡುತ್ತಿದ್ದಾನೆ. ಜೈ ಭೀಮ್. ಈ ಅಂಬೇಡ್ಕರ್ ಪ್ರತಿಮೆ ಇಡಲು ಹಾಗೂ ಊರಿನ ನಾಮಫಲಕ ಇಡಲು ಈ ಕಟ್ಟಡಕ್ಕೂ ಒತ್ತುವರಿ ಮಾಡಿಕೊಂಡು ತಯಾರಿ ಮಾಡುವುದಕ್ಕೆ ಸಸಿಗಳನ್ನು ನೆಡುವುದು, ಕಸವನ್ನು ತಂದು ಹಾಕುವುದು ಹಾಗೂ ಸೊಪ್ಪು ಸದೆಗಳನ್ನು ಎಸೆಯುವುದು, ಸೌದೆಯನ್ನು ಎಸೆಯುವುದು ಮಾಡುತ್ತಿದ್ದಾರೆ. ನಾಮಫಲಕವನ್ನು ಈ ರೀತಿ ಅಳವಡಿಸಬೇಕು. ಅಕ್ರಮವಾಗಿ ವಾಸದ ಮನೆ ನಿರ್ಮಾಣ ಮಾಡಿದ್ದಾರೆ ನೋಡಿ.